ದೇವೇಗೌಡರ ತವರಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಮಾಡಿತು. ಕಾಂಗ್ರೆಸ್ ಸಮಾವೇಶದ ಬೆನ್ನಲ್ಲೇ ದಳಪತಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕಾಂಗ್ರೆಸ್ ಸಮಾವೇಶಕ್ಕೆ ತಿರುಗೇಟ್ ನೀಡೋದಕ್ಕೆ ದಳಪಡೆ ಸಜ್ಜಾಗ್ತಾ ಇದೆ. ಬೃಹತ್ ಸಮಾವೇಶದ ಮೂಲಕವೇ ಕೈ ನಾಯಕರಿಗೆ ಕೌಂಟರ್ ಕೊಡೋದಕ್ಕೆ ಕುಮಾರಸ್ವಾಮಿ ಅಭಿನಂದನಾ ಕಾರ್ಯಕ್ರಮ ಅನ್ನೋ ಹೆಸರಲ್ಲಿ ಸಮಾವೇಶಕ್ಕೆ ರೆಡಿಯಾಗಿದ್ದಾರೆ. ಡಿಸೆಂಬರ್ ಹದಿನೈದನೇ ತಾರೀಕು ಮಂಡ್ಯದಲ್ಲಿ JDS ಆಯೋಜನೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ. ಡಿಸೆಂಬರ್ ಹದಿನಾರನೇ ತಾರೀಕು ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಇರುತ್ತೆ. ಹಾಗಾಗಿ ಡಿಸೆಂಬರ್ ಹದಿನೈದಕ್ಕೆ ಮಂಡ್ಯದಲ್ಲಿ ಕಾರ್ಯಕ್ರಮ ಆಯೋಜನೆ. ಮಂಡ್ಯದ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ಅಭಿನಂದನಾ ಕಾರ್ಯಕ್ರಮ ಇರುತ್ತೆ. ಒಂದು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸೇರಿಸೋದಕ್ಕೆ JDS ನಾಯಕರು ಗುರಿ ಇಟ್ಕೊಂಡಿದ್ದಾರೆ. ಚನ್ನಪಟ್ಟಣ ಸೋಲು ಕಾರ್ಯಕರ್ತರನ್ನ ಹುರಿದುಂಬಿಸುವ ಉದ್ದೇಶ. ಬಿಜೆಪಿ ನಾಯಕರನ್ನು ಸಮಾವೇಶದಲ್ಲಿ ಸೇರಿಸೋದಕ್ಕೆ ಚಿಂತನೆ ನಡೆಸ್ತಾ ಇದ್ದಾರೆ.
ಲೋಕಸಭಾ ಸದಸ್ಯರು, ಕೇಂದ್ರ ಸಚಿವರು ಆದಂಥ ಕುಮಾರಣ್ಣವ್ರಿಗೆ ನಾವು ಕೇಂದ್ರ ಸ್ಥಾನದಲ್ಲಿ ಭಾಳ ದಿನಗಳಿಂದ ಟೈಮ್ ಕೇಳ್ತಾ ಇದ್ವಿ. ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು. ಕೇಂದ್ರ ಸ್ಥಾನದಲ್ಲಿ ಅವ್ರ ಮಂತ್ರಿಗಳಾದ ಮೇಲೆ, ನೂತನ ಲೋಕಸಭಾ ಸದಸ್ಯರಾದ ಮೇಲೆ ಅಂತಕ್ಕಂಥದ್ದನ್ನು ಅದಕ್ಕೆ ನಮ್ಗೆ ಅವಕಾಶನೇ ಕೊಟ್ಟಿರಲಿಲ್ಲ. ಬಹುತೇಕ ಈಗ ಹದಿನಾರನೇ ತಾರೀಕು ಅವರ ಹುಟ್ಟುಹಬ್ಬ ಇದೆ. ಹಾಗಾಗಿ ನಾವು ಹದಿನೈದನೇ ತಾರೀಕು ಸಾಯಂಕಾಲ ಈ ನಾವೆಲ್ಲ ಮಂಡ್ಯ ಜಿಲ್ಲೆಯ ಹಾಲಿ ಶಾಸಕರು, ಮಾಜಿ ಶಾಸಕರುಗಳು, ನಮ್ಮೆಲ್ಲ ಮುಖಂಡರುಗಳು, ವಿಶೇಷವಾಗಿ ಕುಮಾರಣ್ಣ ಅಭಿಮಾನಿಗಳು ಒತ್ತಡದ ಮೇಲೆ ತೀರ್ಮಾನ ತಗೊಂಡಿದ್ದೀವಿ. ಹೇಳಿದ್ನಲ್ಲ, ಲಕ್ಷಾಂತರ ಜನ ಸೇರಿಸುವಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಲೋಕಸಭಾ.
ಪ್ರಶಾಂತ್, ಒಂದು ಕಡೆ ಜನಕಲ್ಯಾಣ ಸಮಾವೇಶ ಅಂತಾದ್ರೂ ಕರೀರಿ, ಸ್ವಾಭಿಮಾನಿ ಸಮಾವೇಶ ಅಂತಾದ್ರೂ ಕರೀರಿ, ಒಟ್ಟಿನಲ್ಲಿ ಕಾಂಗ್ರೆಸ್ ಮಾಡಿದೆ. ಈಗ ಅಭಿನಂದನಾ ಸಮಾವೇಶ ಕುಮಾರಸ್ವಾಮಿ ಅವರು.
ಪುನಃ ನೆಕ್ಸ್ಟ್ ನಾಲ್ಕು ವರ್ಷ ಅಥವಾ ಮೂರುವರೆ ವರ್ಷ ಜೆ ಡಿ ಎಸ್ಗೆ ಅತ್ಯಂತ ಅಗ್ನಿ ಪರೀಕ್ಷೆಯ ದಿನಗಳು.
ಹ್ಮ್ ಹ್ಮ್
ಅದರಲ್ಲೂ ಎರಡು ಸಾವಿರದ ಇಪ್ಪತ್ತಾರರ ರಾಜ್ಯಸಭಾ ಚುನಾವಣೆ, ಆಗಿನ ವೋಟಿಂಗು, ಕ್ಯಾಂಡಿಡೇಟ್ ಸೆಲೆಕ್ಷನ್ನು, ಅಲ್ಲಿಂದ ಹಿಡಿದು ನಿಮ್ಗೆ ಇಪ್ಪತ್ತೆಂಟರವರೆಗೆ ಪಾರ್ಟಿಯನ್ನು ಆ್ಯಸ್ it is ಇಂಟ್ಯಾಕ್ಟಾಗಿ ಕಾಯ್ದುಕೊಳ್ಳೋದು. ಯಾಕಂದರೆ ಎರಡು ಘಟನೆಗಳು ಲೋಕಸಭಾ ಚುನಾವಣೆ ನಂತರ ನಡೆದಿವೆ. ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ನಿಶ್ಚಿತವಾಗಿ ಅದು ಫಲ ತಂದುಕೊಟ್ಟಿದೆ, ಡಿವಿಡೆಂಟ್ಗಳನ್ನು ಕೊಟ್ಟಿದೆ.
ಹ್ಮ್ ಹೌದು.
ಆದರೆ ನಂತರದ ಅವಧಿಯಲ್ಲಿ ಹಾಸನದಲ್ಲಿ ರೇವಣ್ಣ ಕುಟುಂಬದ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು, ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಮೂರನೇ ಬಾರಿ ಸತತವಾಗಿ ಸೋತಿರ್ತಕ್ಕಂಥದ್ದು ಜೆ ಡಿ ಎಸ್ನ ಫ್ಯೂಚರ್ ಪಾಲಿಟಿಕ್ಸ್ ಬಗ್ಗೆ ಕೆಲ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಹುಟ್ಟಾಕುತ್ತೆ.
ಹ್ಮ್ ಹ್ಮ್
ಜೊತೆಗೆ ಇವತ್ತೀಗ ಡಿ ಕೆ ಶಿವಕುಮಾರ್ ಹೇಳಿಕೆ ಜೆ ಡಿ ಎಸ್ ಮೇಲೆ ಇಂಪ್ಯಾಕ್ಟ್ ಏನು ಅಂತ, ಒಂದು ವೇಳೆ ಒಕ್ಕಲಿಗ ಮುಖ್ಯಮಂತ್ರಿ ಆದರೆ ಕಾಂಗ್ರೆಸ್ನ ಅಹಿಂದ ವೋಟ್ ಬ್ಯಾಂಕ್ ಚೆಲ್ಲಾಪಿಲ್ಲಿ ಆಗ್ಬೋದು ಸ್ವಲ್ಪ, ನಾನಿಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಡೆಫಿನೆಟ್ಲಿ ಕೆಲವು ಸ್ಪೆಷಲಿ ಕುರುಬ ವೋಟ್ಗಳು ಚೆಲ್ಲಾಪಿಲ್ಲಿ ಆಗ್ಬೋದು ಅಂತ ಇಟ್ಕೊಳ್ಳೋಣ. ಆದರೆ ಅದೇ ಸಂದರ್ಭದಲ್ಲಿ ನಮ್ಮವ್ರು ಯಾರೋ ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇನ್ನಷ್ಟು ಒಕ್ಕಲಿಗರು ಡಿ ಕೆ ಶಿವಕುಮಾರ್ ರತ್ತ ವಾಲುವ ಸಾಧ್ಯತೆಗಳು ಕೂಡ ನಿಶ್ಚಿತವಾಗಿರ್ತವೆ. ಇಪ್ಪತ್ತ್ಮೂರರಲ್ಲಿ ಒಕ್ಕಲಿಗರ ಐದು ಪರ್ಸೆಂಟ್ ಡಿ ಕಾಂಗ್ರೆಸ್ ತತ್ತ ವಾಲಿದ್ದು ಕೂಡ ಅದೇ ಕಾರಣಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಅದರ ನಷ್ಟ ಯಾರಿಗೆ?
J D S.
J D ಎಸ್ಗೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಏನಾದರೂ ಆದರೆ ನಿಶ್ಚಿತವಾಗಿ ಅಂದರೆ ಒಂದು ರೀತಿಯಲ್ಲಿ ಜೆ ಡಿ ಎಸ್ಗೆ ಎಲ್ಲ ಜಿಲ್ಲೆಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ.
ಹೌದು.
ಆ ಸಂದರ್ಭದಲ್ಲಿ ಪಾರ್ಟಿಯನ್ನು ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಳೋದು. ಈಗ ನೋಡಿ, ಎಲ್ಲೋ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನವರ ಪರವಾಗಿ ಹೋಗಿ ನಿಂತ್ಕೊಂಡ್ಬಿಟ್ರು.
ಹೌದು
ಇವರೆಲ್ಲ ಪಾದಯಾತ್ರೆ ಮಾಡಿದರು, ಅವ್ರು ಒಂದೇ ದಿನಕ್ಕೆ ಹೋಗಿ ಆ ದಸರಾದ ಉದ್ಘಾಟನೆಯಲ್ಲಿ ನಿಂತ್ಕೊಂಡ್ಬಿಟ್ರು.
ಹೌದು
ಯಾಕೆ ನಿಂತ್ಕೊಂಡ್ರು ಅದು ಒಂದು ಬೇರೆ ಪ್ರಶ್ನೆ, ಆದರೆ ನಿಂತ್ಕೊಂಡ್ರು.
ಹೌದು.
ಹಾಗಾಗಿ ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಈಗ ಜೆ ಡಿ ಎಸ್ ಶಕ್ತಿ ಸಮಾವೇಶವನ್ನು ಮಾಡ್ತಾ ಇರೋದು ಕೂಡ ಅದೇ ಕಾರಣಕ್ಕೆ. ಆದರೆ ಈ ಸಮಾವೇಶವನ್ನು ಚುನಾವಣೆಗೆ ಮುಂಚೆ ಮಾಡಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ನೀವು ಸೋತ ನಂತರ ಮಾಡ್ತಾಯಿದ್ದೀರಿ, ಫೈನ್. ಯಾವಾಗ ಮಾಡಬೇಕು, ಬರ್ಡೇ ಯಾವಾಗ ಆಚರಿಸ್ಕೊಳ್ಬೇಕು, ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ನೀವು ಬ್ರೇಕ್ನಲ್ಲಿ ಹೇಳಿದ ರೀತಿಯಲ್ಲಿ. ಆದರೆ ನನಗನ್ಸುತ್ತೆ ಜೆ ಡಿ ಎಸ್ ಇಂಟ್ಯಾಕ್ಟಾಗಿ ಇಟ್ಕೊಳ್ಳೋದು ಹೆಂಗೆ, ಫ್ಯೂಚರ್ ಲೀಡರ್ ಯಾರು? ಈಗ ನಿಖಿಲ್ ಗೆದ್ದಿದ್ರೆ ನ್ಯಾಚುರಲ್ ಭವಿಷ್ಯದ ನಾಯಕ ಆಗ್ಬಿಡ್ತಾಯಿದ್ರು.
ಇಲ್ಲ, ನನ್ನ ಪ್ರಶ್ನೆ ಇರೋದೇ ರಿವೈವ್ ಆಗೋದಾದ್ರೂ ಹೆಂಗೆ Prashant? J D S revive ಆಗೋದಾದ್ರೂ ಹೆಂಗೆ? ಈಗ ಇರೋದು ಪಕ್ ಒಂದು ಕುಟುಂಬದ ಪಕ್ಷ ಅನ್ನೋದಂತೂ ಲೇಬಲ್ ಇದ್ದೇ ಇದೆ. ಆ್ಯಂಡ್ ಅಫ್ಕೋರ್ಸ್ ಕುಟುಂಬ ಮುಂದೆ ನಿಂದಲಿಲ್ಲ ಅಂದರೆ ಯಾರು ಕಾರ್ಯಕರ್ತನ ಕರ್ಕೊಂಡು ಹೋಗ್ತಾರೆ ಅನ್ನೋದು ಬೈ ಡಿಫಾಲ್ಟ್ ಆ ಸಮಸ್ಯೆ ಇದೆ. ಈಗ ರಿವೈವ್ ಆಗೋದಾದ್ರೂ ಹೆಂಗೆ?
ಕಷ್ಟ ಇದೆ. ಅಂದರೆ ನಾನು ಜೆ ಯಾವುದೇ ರಾಜಕೀಯ ಪಕ್ಷ, ಯಾವುದೇ ರಾಜಕೀಯ ನಾಯಕ ಒಂದು ಚುನಾವಣೆ ಗೆದ್ದ ಮೇಲೆ ಉಳಿದು ಬಿಡ್ತಾನೆ, ಚುನಾವಣೆ ಸೋತ ಮೇಲೆ ಹೋಗ್ಬಿಡ್ತಾನೆ ಅನ್ನುವ ರೀತಿಯಲ್ಲಿ ನಾನು ಶರ ಬರೆಯಲ್ಲ. ಆದರೆ ಒಂದು ಕಡೆ ಬಿ ಜೆ ಪಿ ಇದೆ, ಒಂದು ಕಡೆ ಬಿ ಜೆ ಪಿ ಇದೆ, ಅದು ಜೆ ಡಿ ಎಸ್ಸನ್ನು ಅಪೋಷಣವನ್ನು ತೆಗೆದುಕೊಳ್ಳಬೇಕು ಅಂತಲೇ ಬಂದಿರತಕ್ಕಂಥ ಪಕ್ಷ. ಅದೇನು ಜೆ ಡಿ ಎಸ್ ಈಗ ತಾತ್ಕಾಲಿಕ ಮೈತ್ರಿ ಇರ್ಬೋದು, ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ನ ಮೈತ್ರಿಯ ಕಾರಣದಿಂದ ಗ್ರಾಮೀಣ ಒಕ್ಕಲಿಗರ ಓಟ್ಗಳು ನಮ್ಮ ಕಡೆ ಬರಲಿ ಅನ್ನೋದು B J P
non Congress votes ಏನಿದೆ ಅದು ಬಿಜೆಪಿಗೆ ಶಿಫ್ಟ್ ಆಗಬೇಕು ಜೆ ಡಿ ಎಸ್ ಇಂದ.
shift ಆಗಬೇಕು. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ, ಡಿ ಕೆ ಶಿವಕುಮಾರ್ ನಾಯಕತ್ವ, ಮೊದಲ ಬಾರಿ ಒಕ್ಕಲಿಗರ ನಾಯಕತ್ವ.
ಹ್ಮ್
ಒಂದು ವೇಳೆ ಡಿ ಕೆ ಶಿವಕುಮಾರರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಸಿದ್ದರಾಮಯ್ಯನವರ ಬೆಂಬಲಿಗರು ಬಿಡದೇ ಇದ್ದರೆ ಆಗ ಒಂದು ಡಿ ಕೆ ಶಿವಕುಮಾರ್ಗೆ ಅನುಕಂಪರು ಬರ್ಬೋದು, ಅಥವಾ ಒಂದು ವೇಳೆ ಮುಖ್ಯಮಂತ್ರಿ ಆದರೆ ಒಕ್ಕಲಿಗರು ಅಲ್ಲಿ ಶಿಫ್ಟು ಆಗ್ಬೋದು.
ಹ್ಮ್
ಸೊ ಈ ದ್ವಂದ್ವ ಇದೆ, ಆಂಬಿಗ್ವಿಟಿ ಇದೆ.
ಎರಡೂ ಸಾಧ್ಯತೆ. ಹಾಂ,
ಇದರ ಮಧ್ಯದಲ್ಲಿ ನಿಮಗೆ ಕುಮಾರಸ್ವಾಮಿ ಒಬ್ಬರು ಬಿಟ್ಟರೆ ಉಳಿದ ನಾಯಕತ್ವ ಕಾಣ್ತಾ ಇಲ್ಲ.
ಹ್ಮ್
ಹಾಗಾಗಿ ಜೆ ಡಿ ಎಸ್ ಹೆಂಗೆ ಸರ್ವೈವ್ ಆಗುತ್ತೆ? ನಾನು ಸರ್ವೈವ್ ಆಗಲ್ಲ ಅನ್ನುವ ಶರ ಯಾರ ಬಗ್ಗೆನೂ ಬರೆಯಲ್ಲ, ನಿಮ್ಗೆ ಹೆಂಗೆ ಪರಿಸ್ಥಿತಿಗಳು ಬರ್ತವೆ ಗೊತ್ತಿಲ್ಲ. ಆದರೆ ಕಷ್ಟದ ದಿನಗಳನ್ನು ಜೆ ಡಿ ಎಸ್ ಮುಂದಿನ ಮೂರು ಮೂರುವರೆ ವರ್ಷಗಳ ಕಾಲ ನೋಡಲಿದೆ.
ರೈಟ್, ನೋಡೋಣ ಏನಾಗತ್ತೆ ಅಂತ.
ಈ ಕುಮಾರಸ್ವಾಮಿಯವರ ನೇತೃತ್ವದಲ್ಲೇ ಎರಡು ಸಾವಿರದ ಎಂಟರಿಂದ ಚುನಾವಣೆಗಳು ನಡೀತಾ ಇವಲ್ಲ. ನಿಮಗೊಂದು ಹೊಸ ನೇತೃತ್ವ ಬೇಕು, ಒಂದು ಹೊಸ ಫೇಸ್ ಬೇಕು. ಆ ಹೊಸ ಫೇಸ್ ಪದೇ ಪದೇ ಸೋಲು ಉಂಟಾಗ್ತಾ ಇದೆ.
ಹ್ಮ್ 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 ಆ್ಯಂಡ್ ಅನುಭವದ ಕೊರತೆನೂ ಇದೆ ಪ್ರಶಾಂತ್.
ಮುಂದಿನ ಮೂರು ಡೆಫಿನೆಟ್ಲಿ
ನಿಖಿಲ್ಗೆ ಅನುಭವದ ಕೊರತೆನೂ ಇದೆ. ಸಿ ದೇವೇಗೌಡರಾಗ್ಲಿ, ಸಿದ್ದರಾಮಯ್ಯ ಆಗಲಿ, ಯಡಿಯೂರಪ್ಪ ಅವರಾಗ್ಲಿ ಬೀದಿ ಬೀದಿ ಸುತ್ತಿದ್ದಾರೆ ರಾಜಕೀಯ ತಿಳ್ಕೊಳ್ಳೋದಕ್ಕೆ, ಪಕ್ಷ ಕಟ್ಟೋದಕ್ಕೆ.
ಅದು ಕ್ವೈಟ್ ನ್ಯಾಚುರಲ್. ಈಗ ನೋಡಿ, ವಿಜಯೇಂದ್ರ ಯಡಿಯೂರಪ್ಪ
ಹಾ, ಅವರ ಉತ್ತರಾಧಿಕಾರಿಗಳಿಗೆ ಅದೇ ನಾಲೆಡ್ಜ್ ಇರಬೇಕು, ಅಷ್ಟೇ ಗ್ರಿಪ್ ಇರಬೇಕು ಅನ್ನೋದು ಕಷ್ಟ.
ಅಲ್ಲ, ಅದೇ ಈಗ ವಿಜಯೇಂದ್ರ ಎದುರಿಸ್ತಾ ಇರೋ ಸಮಸ್ಯೆನೂ ಅದೇ. Start comparing with Yediyurappa.
Hmm hmm hmm
Yediyurappa ಬೂಕನಕೆರೆಯಿಂದ ಶಿವಮೊಗ್ಗಕ್ಕೆ ಹೋಗಿ ಶಿಕಾರಿಪುರಕ್ಕೆ ಹೋಗಿ ಶಾಸಕರಾದವರು.
ಹೌದು.
ಯಡಿಯೂರಪ್ಪ ಬೆಂಗಳೂರಿನಲ್ಲಿ ಇದ್ಕೊಂಡೇ, ಇದು ವಿಜಯೇಂದ್ರ ಬೆಂಗಳೂರಿನಲ್ಲಿ ಇದ್ಕೊಂಡು ಶಿಕಾರಿಪುರದ ಶಾಸಕರಾದವರು.
ಆ್ಯಂಡ್ ಅಖಿಲೇಶ್ಗೆ ಪಕ್ಷದ ಮೇಲೆ ಕಂಟ್ರೋಲ್ ತಗೊಳ್ಳೋದಕ್ಕೂ ಬಹಳ ವರ್ಷಗಳು ಬೇಕಾಯಿತು.
Same with Nikhil Kumaraswamy.
That's what.
ನೀವು ಬೆಳೆದಿದ್ದು ಅಲ್ಲಲ್ಲ, ಬೆಳೆದಿದ್ದು ಬೆಂಗಳೂರಿನಲ್ಲಿ.
ಎಸ್, ಈಗ ನೋಡೋಣ ಏನಾಗುತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.